ಹಲೋ ಎವ್ರಿವನ್, ನಾನು ಲೇಖನ. ಇವತ್ತು ಗಣೇಶನಿಗೆ ಇಷ್ಟವಾದ ಖಾರ ಕಡುಬು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಮಾಡ್ಕೊಳ್ಳೋಕ್ಕೆ ಕಡಲೆ ಬೇಳೆ ಒಂದು ಕಪ್ ತೊಗೊಂಡಿದ್ದೀನಿ. ಇದನ್ನು ಎರಡು ಮೂರು ಬಾರಿ ವಾಶ್ ಮಾಡಿ ಚೆನ್ನಾಗಿ ಮತ್ತು ಒಂದು ನಾಲ್ಕು ಅವರ್ ಮಿನಿಮಮ್ ನೆನೆಸಿಡಬೇಕು. ಈಗ ಇಲ್ಲಿ ಚೆನ್ನಾಗಿ ನೆಂದಿದೆ. ಈ ಥರ ಪ್ರೆಸ್ ಮಾಡಿದರೆ ಅದು ಎರಡು ಭಾಗ ಆಗಬೇಕು. ಈಗ ನೀರನ್ನು ಸಪ್ರೇಟ್ ಮಾಡಿದ್ದೀನಿ. ನೀರು ಹಾಕ್ಕೋಬಾರ್ದು, ನೀರು ಹಾಕ್ಕೊಂಡ್ರೆ ಪೇಸ್ಟ್ ಸ್ಮೂತ್ ಆಗಿಬಿಡುತ್ತೆ. ನೀರು ಪೂರ್ತಿ ತೆಗೆದುಬಿಟ್ಟು ಬರೀ ಕಾಳು ಮಾತ್ರ ತೆಗೆದು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ಳೋಣ. ಇಲ್ಲಿ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಂಬರೋಣ. ಜಾಸ್ತಿ ಪೇಸ್ಟ್ ಆಗೋದೇನು ಬೇಡ, ಸ್ವಲ್ಪ ತರಿ ತರಿಯಾಗೇ ಇರಬೇಕು. ಈ ರೀತಿ ಒಂದೊಂದು ಕಾಳಿದ್ರೂ ಪರವಾಗಿಲ್ಲ, ಆ ರೀತಿ ತರಿತರಿಯಾಗಿ ಮಾಡ್ಕೋಬೇಕು. ಇದೇ ರೀತಿ ಸೇಮ್ ಪ್ರೊಸೀಜರಲ್ಲಿ ಇರೋದನ್ನೆಲ್ಲನೂ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ನೀಟಾಗಿ ಇದು ಗ್ರೈಂಡ್ ಆಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಪ್ರಮಾಣದಲ್ಲಿ ಮಾಡ್ಕೊಳ್ತೀರೋ ಅಷ್ಟು ಉಪ್ಪು ಸೇರಿಸ್ಬೇಕು. ಕರ್ಬೇವಿನ ಸೊಪ್ಪು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು. ಇದಕ್ಕೆ ಬೇಕಿದ್ರೆ ಸಬ್ಬಕ್ಕಿ ಸೊಪ್ಪು ಮತ್ತು ನುಗ್ಗೆ ಸೊಪ್ಪನ್ನು ಸೇರಿಸ್ಕೋಬಹುದು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಇಲ್ಲಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಎರಡು ನಿಮಿಷ ಬಿಟ್ಟರೆ ಅದು ನೀಟಾಗಿ ಉಪ್ಪಿನಾಂಶ ಎಲ್ಲ ಇಟ್ಕೊಳ್ಳುತ್ತೆ. ಈಗ ಸ್ಟಫಿಂಗ್ ರೆಡಿ ಆಗಿದೆ. ಈಗ ಮುದ್ದೆ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಇದಕ್ಕೆ ಎರಡು ಕಪ್ಪಷ್ಟು ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಕಪ್ಗೆ ಪ್ರಮಾಣ ಸರಿಯಾಗಿರಬೇಕು, ಸ್ಮೂತಾಗಿ ಬರಬೇಕು ಮುದ್ದೆ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಅಕ್ಕಿ ಪೌಡರ್ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ಈಗಲೇ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅದು ಚೆನ್ನಾಗಿ ಕುದಿ ಬರುತ್ತೆ. ಆಗ ಇರೋ ಪೌಡರ್ನ ಸೇರಿಸ್ಕೋಬೇಕು. ಅದಕ್ಕೆ ಒನ್ ಟೇಬಲ್ ಸ್ಪೂನ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಕಾದ ಮೇಲೆ ಪೌಡರ್ ಸೇರಿಸ್ಕೊಂಡ್ರೆ ಅದು ಗಂಟಾಗಿಬಿಡುತ್ತೆ, ಅದಕ್ಕೆ ಮೊದಲೇ ಸೇರಿಸ್ಕೋಬೇಕು. ಈಗ ಇದಕ್ಕೆ ಒಂದು ಹಾಫ್ ಟೇಬಲ್ ಸ್ಪೂನ್ ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಮತ್ತು ಅದನ್ನು ಮಧ್ಯದಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು, ಇಲ್ಲಾಂದರೆ ಹಿಟ್ಟು ಕೆಳಗಡೆ ತಳದ ಇಟ್ಕೊಂಡ್ಬಿಡುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದರೆ ಚೆನ್ನಾಗಿ ಕುದಿ ಬರುತ್ತೆ ಹಿಟ್ಟು. ಈ ರೀತಿ ಸುತ್ತಲೂ ಕುದಿ ಬಂದವಾಗ ನಾವು ಪೌಡರ್ ಸೇರಿಸ್ಕೊಳ್ಳೋಣ. ಇಲ್ಲಿ ನಾನು ಎರಡು ಕಪ್ ನೀರಿಗೆ ಒಂದು ಕಪ್ ಅಕ್ಕಿ ಪೌಡರ್ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೆಷರ್ಮೆಂಟ್ ಕರೆಕ್ಟಾಗಿದ್ದರೆ ಸ್ಮೂತಾಗಿ ಬರುತ್ತೆ.
ಸ್ವಲ್ಪನೂ ಗಂಟಿಲ್ಲದೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಇನ್ ಕೇಸ್ ನಿಮಗೆ ಆಗಿಲ್ಲ ಬಿಸಿ ಅಂತ ಹೇಳಿದ್ರೆ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಬೇಯಿಸಿ ಮತ್ತು ಸ್ಟವ್ ಆಫ್ ಮಾಡಿ ಕೈಯಲ್ಲೇ ನೀಟಾಗಿ ನಾದ್ಕೋಬೇಕು. ನೀಟಾಗಿ ನಾದ್ಕೊಂಡು ಅದು ಮುದ್ದೆ ಹಿಟ್ಟು ಸ್ಮೂತಾಗಿದ್ರೇ ಮಾಡೋದಕ್ಕೆ ಈಸಿಯಾಗಿ ಬರೋದು. ಈಗ ಇದನ್ನು ಒಂದು ಎರಡು ನಿಮಿಷ ಬೇಯಿಸ್ಕೊಂಡಿದ್ದೀನಿ, ನೀಟಾಗಿ ಮಗುಚಾಕೊಂಡೆ ಎರಡು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಈಗ ಇದನ್ನು ಕೈಯಲ್ಲಿ ನೀರು ಸಹಾಯದಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಪಾತ್ರೆಯಲ್ಲೇ ಮುದ್ದೆ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಇದನ್ನು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ತಟ್ಟೆಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಮಗ್ಚಾಕ್ಕೋಬೇಕು ನೀಟಾಗಿ, ಈ ರೀತಿ ಸ್ಮೂತಾಗಿರಬೇಕು. ನೀಟಾಗಿ ಮಿಕ್ಸ್ ಮಾಡಿ ನಾದ್ಕೊಂಡ್ರೆ ಚೆನ್ನಾಗಿರೋದು. ಈಗ ಇದನ್ನು ಎರಡು ಭಾಗ ಮಾಡ್ಕೊಳ್ತಾ ಇದ್ದೀನಿ, ಎರಡು ಮುದ್ದೆಯಾಗಿ. ಇದನ್ನು ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಈಗ ಮುದ್ದೆನೂ ರೆಡಿ, ಸ್ಟಫಿಂಗು ರೆಡಿ ಆಗಿದೆ. ಈಗ ಕಡುಬು ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಕವರ್ ತೊಗೊಂಡಿದ್ದೀನಿ, ಪೇಪರ್ ಶೀಟ್. ಅದ್ರ ಮೇಲೆ ಹಿಟ್ಟನ್ನ ಚಿಕ್ಕ ಉಂಡೆ ಇಟ್ಬಿಟ್ಟು ಅದ್ರ ಮೇಲೆ ಇನ್ನೊಂದು ಕವರ್ ಹಾಕಿ ಒಂದು ಬಾಕ್ಸ್ ಸಹಾಯದಿಂದ ನೀಟಾಗಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ವೇಳೆ ಸೈಡ್ಸ್ ಎಲ್ಲ ಕಟ್ಟಾದರೂ ಪರವಾಗಿಲ್ಲ, ಯಾಕಂದರೆ ಎಡ್ಜಸ್ಸಲ್ಲಿ ಮತ್ತೆ ಕಟ್ಟಾಗುತ್ತೆ. ಇದಕ್ಕೆ ಒಳಗಡೆ ಸ್ಟಫಿಂಗ್ ಇಟ್ಬಿಟ್ಟು ನೀಟಾಗಿ ನಾವು ಖರ್ಜೂರ ಮಾಡೋ ಮೋಡ್ದಲ್ಲಿ ಪ್ರೆಸ್ ಮಾಡ್ಕೊಳ್ಳೋಣ. ಈಗ ಇನ್ನೊಂದು ರೀತಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಎಷ್ಟು ಬೇಕೋ ಅಷ್ಟು ಉಂಡೆ ಮಾಡಿಕೊಂಡು ಅದನ್ನು ನೀಟಾಗಿ ಕೈಯಲ್ಲೇ ಬೌಲ್ ಆಕಾರದಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆ ಸ್ವಲ್ಪ ಮೆತ್ತಕ್ಕಿರೋದ್ರಿಂದ ಈ ಥರ ಆಗುತ್ತೆ. ಒಂದು ವೇಳೆ ಆಗಲಿಲ್ಲ ಅಂದರೆ ಆಗಲೇ ಮಾಡಿದಾಗೆ ಕವರ್ ಶೀಟ್ನಿಂದ ಮಾಡ್ಕೋಬಹುದು. ಇದಕ್ಕೆ ಸ್ಟಫಿಂಗ್ ಇಟ್ಬಿಟ್ಟು ಸುತ್ತಾನು ನೀಟಾಗಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಓಪನ್ ಬಿಡೋದ್ರಿಂದ ನೀಟಾಗಿ ಚೆನ್ನಾಗಿ ಸ್ಟೀಮ್ ಮಾಡಿದರೆ ಬಾಯ್ಲ್ ಆಗುತ್ತೆ ಅಂತ. ನಿಮ್ಗೆ ಯಾವ ಶೇಪಲ್ಲಿ ಬೇಕಾದ್ರೂ ಆ ಶೇಪಲ್ಲಿ ಮಾಡ್ಕೋಬಹುದು. ಇಲ್ಲಿ ಮಾಡ್ಕೊಳ್ಳೋಕ್ಕೆ ನಾನು ಇಡ್ಲಿ ಕುಕ್ಕರಲ್ಲಿ ನೀರು ಚೆನ್ನಾಗಿ ಕಾಯೋಕೆ ಇಟ್ಟಿದ್ದೀನಿ. ಇದು ತಟ್ಟೆಗೆ ಸ್ವಲ್ಪ ತುಪ್ಪ ಸವರಿ ಅದನ್ನು ಇಟ್ಟು ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ನೀಟಾಗಿ ಬೆಂದಿದೆ, ಈಗಾಗಿದೆ. ಇದು ತೆಗೆದು ಪ್ಲೇಟಿಗೆ ಸೇರಿಸ್ಕೊಳ್ಳೋಣ. ಈಗ ರೆಡಿ ಆಗಿದೆ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಮೊದಲನೇ ಬಾರಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.